ದಯವಿಟ್ಟು ನಾನು ಫಸ್ಟ್ ಹೇಳೋದೇನು, ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಶಾಂತಿ ಶಾಂತಿ ಕಾಪಾಡಬೇಕು. ಒಂದು ಧರ್ಮ ಇಟ್ಕೊಂಡು ಮಾತಾಡೋದಲ್ಲ ಅದು. ಇದು ಹೆಂಗೆ ಅಂದರೆ, ಸೌಜನ್ಯ ಇದು ಯಾರೇ ಹೆಣ್ಮಗ್ಳಿಗೆ ಅನ್ಯಾಯ ಆಗಿದ್ರು ನ್ಯಾಯ ಕೊಡಿಸ್ಬೇಕಾಗಿರೋ ಜವಾಬ್ದಾರಿ ಪ್ರತಿಯೊಬ್ಬ ಇಂಡಿಯನ್ಗೆ. ಯಾವ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲೇ ಆಗಲಿ, ಎಲ್ಲೇ ಆಗಲಿ, ಯಾವ ಧರ್ಮದಲ್ಲೇ ಆಗಲಿ, ಯಾರಿಗೇ ಆಗಲಿ ಅನ್ಯಾಯ ಬಯಸಬೇಕು ಅಂತ ಯಾರೂ ಏನೂ ಹೇಳಿಲ್ಲ, ಆಯ್ತಾ? ಇದೊಂದು ನಾನು ರೀಸೆಂಟ್ ಟೈಮಿಂದ ನಾನು ನ್ಯೂಸ್ ನೋಡ್ತಾ ಇದ್ದೀನಿ, ತುಂಬ ಬೇಜಾರಾಗ್ತಾ ಇದೆ. ಇದಕ್ಕೊಂದು ಕ್ಲಾರಿಟಿನೇ ಸಿಗದೇ ಇರೋ ನ್ಯೂಸ್ ಇದೆ ಆ್ಯಕ್ಚುಲಿ. ಸೌಜನ್ಯ ಈ ನ್ಯೂಸ್ ಸ್ಟಾರ್ಟ್ ಆಗೇನೆ ಒಂದು 13-14 ವರ್ಷ ಆಯಿತು, ಇಲ್ಲಿವರೆಗೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಪ್ರತಿಯೊಂದು ದಿವಸನೂ ಒಂದು ವಿಚಿತ್ರವಾದ ನ್ಯೂಸು. ಈ ರೀಸೆಂಟಾಗಿ ನೋಡಿ, ಯಾರೋ ಒಂದು 14 ದಿವಸಕ್ಕೂ ಒಂದು 15 ಡೇಸ್ ಬ್ಯಾಕು ಯಾರೋ ಒಂದು ಯಪ್ಪ ಅವನಾಗ ಅವನೇ ಬಂದ, ಅವನು ನಾನೇ ಮಾಡಿದ್ದು 20 ವರ್ಷಕ್ಕೂ ಮುಂಚೆ ಹಂಗೆ ಹಂಗೆ ಅಂತ. ಅವನು ಅದು ಹೆಂಗೆ ಅವನೇ ಮಾಡಿದ್ದೇನೆ ಅನ್ನೋದಕ್ಕೆ ಸಾಕ್ಷಿ ಏನಿದೆ? 13-14 ದಿವಸದಿಂದ ನೂರಾರು ಜನ ಪೊಲೀಸು, ಅವನಿಗೆ ಸೆಕ್ಯೂರಿಟಿ, ಅವನಿಗೆ ಟ್ರೀಟ್ಮೆಂಟು, ಅವನ್ನ ಇಟ್ಕೊಂಡು 13-14 ದಿವಸದಿಂದ ರೌಂಡ್ ಹೊಡಿತಾನೆ ಇದ್ದಾರೆ. ಇಲ್ಲಿವರೆಗೂ ಏನೂ ಸಿಗ್ತಾ ಇಲ್ಲ, ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ, ಯಾರು ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ, ಪ್ರೂಫ್ ಅನ್ನೋದೇ ಏನೂ ಇಲ್ಲ. ಈ ಥರ ಇರಬೇಕಾದ್ರೆ ಒಂದು ಧರ್ಮನ ಇಟ್ಕೊಂಡು ಒಂದು ಯಾರೋ ಒಬ್ಬರ ಮೇಲಿರೋ ಕೋಪಕ್ಕೆ ಒಂದು ಧರ್ಮನ ಟಾರ್ಗೆಟ್ ಮಾಡೋದು ತುಂಬ ತಪ್ಪಿದು. ದಯವಿಟ್ಟು ಈ ಕೆಲಸ ಮಾತ್ರ ಮಾಡೋಕ್ಕೆ ಹೋಗಬೇಡಿ ಯಾವತ್ತೂ, ಆಯ್ತಾ? ಏನಕ್ಕೆ ಇವತ್ತಿನ ಇಂಡಿಯಾದಲ್ಲಿ ಲಾ ಅನ್ನೋದು ತುಂಬ ಸ್ಟ್ರಾಂಗ್ ಇದೆ, ಆಯಿತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಬರ್ದಿರೋ ಕಾನ್ಸ್ಟಿಟ್ಯೂಷನಲ್ಲಿ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗೋದೇ ಇಲ್ಲ, ಆಯಿತಾ? ದಯವಿಟ್ಟು ಹೇಳೋದೇನೆಂದರೆ, ಎಲ್ಲರೂ ಶಾಂತಿಯಿಂದ, ಆಯ್ತಾ, ಯಾವುದೇ ಧರ್ಮದ ಬಗ್ಗೆ ಯಾರ ಬಗ್ಗೆನೂ ಕಮೆಂಟ್ ಮಾಡೋಕ್ಕೂ ಮುಂಚೆ 10 ಸಲ ಯೋಚನೆ ಮಾಡಿಬಿಟ್ಟು ಮಾತಾಡಿ, ಆಯಿತಾ? ನಾನು ಹೇಳೋದಂದರೆ ಸೌಜನ್ಯಗೆ ಅಂತ ಅಲ್ಲ, ಮುಂದೇನೂ ಯಾವತ್ತೂ ಯಾರಿಗೂ ಈ ಥರ ಅನ್ಯಾಯ ಆಗಬಾರ್ದು. ದಯವಿಟ್ಟು ನಾನು ಹೇಳೋದು ಇದೇನೆ, ಅನ್ಯಾಯ ಯಾರಿಗೂ ಆಗಬಾರ್ದು. ಸೌಜನ್ಯ ಥರ ಹೆಣ್ಮಕ್ಳು ಎಲ್ಲರ ಮನೆಯಲ್ಲೂ ಇದ್ದಾರೆ, ಆಯ್ತಾ? ಎಲ್ಲರೂ ದಯವಿಟ್ಟು ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡಿ, ಏನು ತಪ್ಪಾಗಿದೆಯೋ ಅವ್ರಿಗೆ, ತಪ್ಪು ಮಾಡಿರೋರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಸರ್, ಹಾಗೇನೆ ಇವಾಗ ಸೌಜನ್ಯ ಪ್ರಕರಣ ಆಲ್ಮೋಸ್ಟ್ 10 ವರ್ಷ ಮೇಲೆ ಆಗಿರುವಂಥದ್ದು. ಯಾರೋ ಒಂದು ವ್ಯಕ್ತಿ ಮೇಲೆ ಇರ್ತಕ್ಕಂಥ ದ್ವೇಷನ ಇನ್ಯಾರೋ ಒಬ್ಬ ಯೂಟ್ಯೂಬರ್ನ ಎತ್ತು ಕಟ್ಟಿ ಅಲ್ಲಿ ಏನು ಇಲ್ಲ, ಅಂದ್ರೆ ಒಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿನೇ ಇಲ್ಲ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತ ಇದೆಲ್ಲ?
ಸರ್ ನೋಡಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿನೇ ಇಲ್ಲ ಅನ್ನೋದು ತುಂಬ ದೊಡ್ಡ ತಪ್ಪು ಸರ್, ಆಯ್ತಾ? ಅದರದ್ದೇ ಆದ ಇತಿಹಾಸ ಇದೆ, ಅದರದ್ದೇ ಆದ ಕೊಡುಗೆ ಇದೆ, ಆಯ್ತಾ? ದೇವರು ನಾವು ಪ್ರತಿಯೊಬ್ಬರು ದೇವ್ರು ನಂಬಿದ್ದೀವಿ, ಆಯ್ತಾ? ದೇವ್ರು ನಂಬಿದ್ದೀವಿ ಅಂದಿದ್ದು ನಮ್ಮ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ದೇವ್ರು ನಂಬಿದ್ದೀವಿ ಅಂದರೆ ಬೇರೆ ಧರ್ಮದವರು ಅವ್ರವ್ರ ದೇವರು ಅವ್ರವ್ರು ನಂಬಿರ್ತಾರೆ. ಅದಕ್ಕೆ ಅಂದ್ಬಿಟ್ಟಂತ ದೇವರೇ ಇಲ್ಲ ಅನ್ನೋದು ಮಾತು ತುಂಬ ತಪ್ಪು ಸರ್. ಎಲ್ಲೋ ಏನೋ ಒಂದು ನೋಡಿ, ಇವಾಗ ಒಂದು ಅಕ್ಕಿ ಕಾಳಲ್ಲೂ ಕಲ್ಲು ಸಿಗಲ್ವ ಸರ್? ಸಿಕ್ಕೇ ಸಿಗತ್ತೆ. ಎಲ್ಲ ಕಡೆನೂ ಸರಿ ತಪ್ಪು ಇದ್ದೇ ಇರುತ್ತೆ, ಆಯ್ತಾ? ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ಅಂತ ನಮ್ಮ ದೇವ್ರಿಲ್ಲ, ನಮ್ಮ ಧರ್ಮ ತಪ್ಪು, ಇನ್ನೊಬ್ಬರು ಯಾರೋ ಒಬ್ಬರು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ವ್ಯೂಸ್ ತಗೊಳ್ಳೋಕ್ಕೋಸ್ಕರ, ಸೆಲೆಬ್ರಿಟಿ ಮೋಡ್ಗೋಗೋಕ್ಕೋಸ್ಕರ ಇನ್ನೊಂದು ಧರ್ಮನ ಇನ್ನೊಬ್ಬರನ್ನ ದಯವಿಟ್ಟು ಕಂಡಮ್ ಮಾಡಿ ಕೆಟ್ಟದಾಗಿ ಮಾತಾಡಿ ಇದರಲ್ಲೂ ರಾಜಕೀಯ ಕೊಳಕು ರಾಜಕೀಯ ಮಾಡೋಕೆ ಹೋಗ್ಬೇಡಿ, ಆಯ್ತಾ? ಸೌಜನ್ಯ ನ್ಯಾಯ ಕೊಡ್ಸೋಕ್ಕೆ ಏನು ಕೆಲಸ ಮಾಡೋಕ್ಕಾಗತ್ತೋ ಅದಕ್ಕೆ ಹೋರಾಟ ಮಾಡಿರಿ, ಆಯ್ತಾ? ಪ್ರತಿಯೊಬ್ಬರು ನಿಂತ್ಕೊಳ್ತೀವಿ, ನಮ್ಮ ಜನಗಳು ನಾವು ಇದ್ದೀವಿ. ಯಾರಿಗಾರು ಏನಾದರೂ ಹೋರಾಟಕ್ಕೆ ಏನಾದರೂ ಸಹಾಯ ಬೇಕಾ, ಬೇರೆ ರೀತಿ ಯಾವುದೇ ರೀತಿ ಇದ್ರೂ ದಯವಿಟ್ಟು ನಮ್ಮಂಥ ನಾವು ಸಮಾಜ ಸೇವಕರುಗಳು ನಮ್ಮಂಥ ಸಣ್ಣ ಪುಟ್ಟ ಸೋಷಿಯಲ್ ಆ್ಯಕ್ಟಿವಿಟೀಸ್ಗಳು ಇದ್ದೀವಿ, ಬಂದು ಏನಾರು ಹೇಳಿದ್ರೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಆ ಹೆಣ್ಮಗುಗೆ ನಮಗೂ ತುಂಬ ಹೊಟ್ಟೆ ಉರಿಯತ್ತೆ ಸರ್. 13-14 ವರ್ಷ ಆಯಿತು, ಆ ಹುಡುಗಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂದರೆ ಯಾವಾಗ ಪಾಪ ಶಾಂತಿ ಸಿಗೋದು ಆ ಹೆಣ್ಮಗು ಆತ್ಮಕ್ಕೆ, ಆಯಿತಾ? ಆದಷ್ಟು ಬೇಗ ಗೌರ್ಮೆಂಟ್ ಅವರು ತುಂಬ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಂಡು, ಆಯಿತಾ, ಇದಕ್ಕೊಂದು ನ್ಯಾಯ ದೊರಕಿಸ್ಬೇಕು. ಅದಾಗಲೇ ಅದು ಇನ್ನೊಂದು ನಾನು ಫೈನಲಾಗಿ ಕೇಳ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ದಯವಿಟ್ಟು ಒಂದು ಧರ್ಮನ ಟಾರ್ಗೆಟ್ ಮಾಡಿ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ಯಾರೋ ಸೆಲೆಬ್ರಿಟಿ ಆಗೋಕ್ಕೋಸ್ಕರ ಇನ್ನೊಂದು ಮಾಡೋಕ್ಕೋಸ್ಕರ, ಆಯ್ತಾ, ಯಾರೋ ಯಾರ ಮೇಲೆ ಕೋಪಗಳಿರತ್ತೆ ಎಲ್ಲರ ಮೇಲೂ ನ್ಯಾಯ ಸಿಗೋ ತನಕನೂ ಅದ್ರ ಕ್ಲಾರಿಟಿ ಸಿಗೋ ತನಕನೂ ಯಾರನ್ನೂ ಯಾರೋ ಟಾರ್ಗೆಟ್ ಮಾಡಿ ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡಿ, ಎಲ್ಲರಿಗೂ ಫ್ಯಾಮಿಲಿಗಳಿರತ್ತೆ, ಎಲ್ಲಾರ್ದು ಅವ್ರವ್ರದ್ದೇ ಆದಂಥ ಲೈಫ್ ಇರುತ್ತೆ, ಅವ್ರದ್ದೇ ಅವ್ರದ್ದೇ ಆದಂಥ ಕೊಡುಗೆ ಇರುತ್ತೆ, ಆಯ್ತಾ? ದಯವಿಟ್ಟು 10 ಸಲ ಯೋಚನೆ ಮಾಡಿ. ಕಾನೂನಿದೆ, ಕಾನೂನು ಎಲ್ಲರಿಗೂ ಇದೆ, ದೊಡ್ಡವರು ಚಿಕ್ಕವರು ಅಂತ ಅಲ್ಲ. ಮೊನ್ನೆ ರೀಸೆಂಟಾಗಿ ನೋಡಿದ್ರಿ, ನಮ್ಮ ಮಾಜಿ ಪ್ರಧಾನಿಗಳು, ನಾವು ಅದೇ ಪಕ್ಷದವರು, ಅವ್ರ ಮೊಮ್ಮಗನ ಬಿಟ್ರಾ? ಕಾನೂನು ಯಾರನ್ನೂ ಬಿಡಲ್ಲ, ಆಯ್ತಾ? ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ ಸರ್.
ಇವಾಗ ನಮ್ಮ ಕರ್ನಾಟಕದಲ್ಲಿ ಪುಣ್ಯಕ್ಷೇತ್ರಗಳು ಅಂತ ಬಂದ್ರೆ ಒಂದು ಧರ್ಮಸ್ಥಳ, ಒಂದು ಕುಕ್ಕೆ ಸುಬ್ರಹ್ಮಣ್ಯ, ಈ ತರ ಒಂದು ಕೆಲವೊಂದಷ್ಟು ನಮಗೆ ಪ್ರಮುಖವಾಗಿ ಕಾಣಿಸುತ್ತೆ. ಸೊ ಈ ತರ ಒಂದು ಕ್ಷೇತ್ರದ ಬಗ್ಗೆ ಮಾತಾಡಿದಾಗ ನೀವು ಕೂಡ ಕನ್ನಡಿಗರಾಗಿ ನೀವು ಆರಾಧಿಸುವ ಈ ಒಂದು ದೇವರುಗಳ ಬಗ್ಗೆ ಕೆಟ್ಟದಾಗ ಈ ತರ ಮಾಡ್ತಿದಾರ, ಅವ್ರಿಗೆ ಕೊನೆ ಏನ್ ಹೇಳ್ತೀರಿ ಕೊನೆಯದಾಗಿ?
ಸರ್ ನೋಡಿ, ನಾವು ಚಿಕ್ಕ ವಯಸ್ಸಿಂದ ಅಲ್ಲ, ದೊಡ್ಡವರಾದ್ರೂ ಇವತ್ತಿಗೂ ನಮ್ಮ ಊರುಗಳಲ್ಲಿ, ನಮ್ಮ ಹಳ್ಳಿಗಳಲ್ಲಿ, ಪ್ರತಿಯೊಬ್ಬರು ಮನೆಗಳಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ, ಆಯ್ತಾ? ಏನಕ್ಕೆ ಅಂದರೆ ಅದೊಂದು ನಂಬಿಕೆ, ನಿನ್ನೆ ಮೊನ್ನೆ ಬಂದಿರೋದಲ್ಲ, ಅದರದ್ದೇ ಆದಂಥ ನೂರಾರು ವರ್ಷದ ಇತಿಹಾಸ ಇದೆ, ಆಯಿತಾ? ಯಾವನೋ ಒಬ್ಬ ಕಚಡ ಕೆಲಸ ಒಬ್ಬ ಮಾಡಿದಾನೆ ಅಂದರೆ ಆ ಕ್ಷೇತ್ರಕ್ಕೆ ಕಳಂಕ ತರೋ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು, ಆಯ್ತಾ? ನೀವು ನಿಮಗೆ ಮಾತಾಡಿ ಒಂದು ಅದೇ ಹೇಳ್ತಿಲ್ವಾ, ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಇದು ಬಾವಿಗೊಂದು ಕಲ್ಲು ಅಂತಾರೆ ಗೊತ್ತಾ, ಹಂಗಾಕಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾರೆ, ಆಯ್ತಾ? ಈ ಕೆಲಸ ಮಾಡೋಕ್ಕೆ ಹೋಗ್ಬೇಡ್ರಿ. ಸರಿ ತಪ್ಪು ಎಲ್ಲ ಕಡೆ ಎದ್ದೇ ಇರುತ್ತೆ, ಆಯ್ತಾ? ನ್ಯಾಯ ಸಿಗಲಿ. ನ್ಯಾಯ ಸಿಕ್ಕಿದ ದಿವಸ ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಯಾರ್ಯಾರೋ ಬಂದವ್ರನ್ನೆಲ್ಲನೂ ನೀವು ಫಸ್ಟು ಗೌರ್ಮೆಂಟ್ ಅವರು ಅವನೇ ಇದು ಕೊಲೆ ಮಾಡಿರೋದನ್ನ ಪ್ರೂಫ್ ಏನಿದೆ, ಸುಮ್ಮನೆ ಕರ್ಕೊಂಡು ಯಾಕೆ ಎಲ್ಲನೂ ಗೌರ್ಮೆಂಟ್ ಆಗಿರ್ಬೋದು, ಫೆಸಿಲಿಟಿ ಆಗಿರ್ಬೋದು, ಎಷ್ಟು ಕಾರು, ಬಸ್ಸು, ಪೊಲೀಸು, ಮೇಂಟೆನೆನ್ಸು, ಇದು ಮಾಡೋಕ್ಕೂ ಮುಂಚೆ ಅವನೇನೇ ಫಸ್ಟು ಮಾಡಿರೋನು ಅನ್ನೋದಕ್ಕಿಂತ ಪ್ರೂಫ್ ತೊಗೊಂಡು ದಯವಿಟ್ಟು, ಆಯ್ತಾ, ಒಂದು ಆದಷ್ಟು ಬೇಗ ನ್ಯಾಯ ಕೊಡ್ಸೋ ಕೆಲಸ ಮಾಡಿಸಿ ಸರ್.